ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ S D A F D A ನೇಮಕಾತಿಯ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ನ ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಸೊ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ ಎಸ್ ಡಿ ಎ ಅಂದರೆ ಏನು, ಎಫ್ ಡಿ ಎ ಅಂದರೆ ಏನು, ಕ್ವಾಲಿಫಿಕೇಷನ್ ಏನು ಅನ್ನೋದು ತುಂಬ ಜನಕ್ಕೆ ಒಂದು ಕನ್ಫ್ಯೂಷನ್ ಇರುತ್ತೆ. ಎಸ್ ಡಿ ಎನ ಯಾರ್ಯಾರು ಬರಿಬೋದು, ಹಾಗೆಯೇ ಎಸ್ ಡಿ ಎ ಕ್ಯಾಂಡಿಡೇಟ್ಸು ಅಂದರೆ ಎಸ್ ಡಿ ಎಗೆ ಕ್ವಾಲಿಫೈ ಆಗಿರುವಂತಹ ಕ್ಯಾಂಡಿಡೇಟ್ಸು, ಆ ಒಂದು Education ಇರುವಂತಹ ಅಭ್ಯರ್ಥಿಗಳು ಎಫ್ ಡಿ ಎ ಬರಿಬೋದು. ಸೊ ಈ ಥರ ಒಂದಷ್ಟು ಗೊಂದಲಗಳಿರುತ್ತೆ. ಸೊ ಅದ್ರ ಬಗ್ಗೆ ಮತ್ತು ಯಾ ಹೇಗೆ ಓದಬೇಕು, ನೋಟಿಫಿಕೇಷನ್ ಯಾವಾಗ ಆಗತ್ತೆ, ಎಷ್ಟು ಹುದ್ದೆಗಳಿದ್ದಾವೆ, ಏನೆಲ್ಲ ಸಿಲೆಬಸ್ ಇರುತ್ತೆ, ಪರೀಕ್ಷಾ ವಿಧಾನ ಹೇಗಿರುತ್ತೆ, ಪಠ್ಯಕ್ರಮ ಹೇಗಿರುತ್ತೆ, ಸೊ ಇದೆಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನಾನು ಆಗಲೇ ಹೇಳ್ದಂಗೆ S D A F D A ಹುದ್ದೆಗಳು ಏನು, ಸಾವಿರ ಹುದ್ದೆಗಳು, ಸಾವಿರ ಹುದ್ದೆಗಳಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ನಲ್ಲೇ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿರೋ ಅಂಥದ್ದು. ಸೊ ಅಷ್ಟರಲ್ಲೇ ಏನು ಈ ಒಂದು ಒಳ ಮೀಸಲಾತಿ ಅಂತ ಬಂತು. ಸೊ ಹಾಗಾಗಿ ಯಾವುದೇ ರೀತಿಯಾದಂತಹ ಒಂದು ನೇಮಕಾತಿಗಳು ಆಗಲಿಲ್ಲ. So S D F D A ಮಾತ್ರ ಅಲ್ಲ, ಯಾವುದೇ ಒಂದು ಇಲಾಖೆಯಿಂದ ಯಾವುದೇ ಒಂದು ಹುದ್ದೆಗಳ ನೇಮಕಾತಿ ಆಗಲಿಲ್ಲ. ಸೊ ಇವಾಗ ಆ ಒಂದು ಇಂಟರ್ನಲ್ ರಿಸರ್ವೇಷನ್ ಅನ್ನುವಂತಹ ಒಂದು ಎಲ್ಲ ಪ್ರೊಸೀಜರ್ ಮುಕ್ ಕಂಪ್ಲೀಟ್ ಆಗಿರೋದ್ರಿಂದ ಇನ್ನೇನು ಇನ್ನೊಂದು ಆರು ತಿಂಗಳಲ್ಲಿ ಎಲ್ಲ ಒಂದು ನೇಮಕಾತಿಗಳು ಶುರು ಆಗುತ್ತೆ. ಸೊ ಹಾಗಾಗಿ S D A F D A exam ಎಕ್ಸಾಮ್ನ ಬಗ್ಗೆ ಈ ಒಂದು ಎಕ್ಸಾಮ್ ಬರಿಬೇಕು ಅಂತ ಅಂದ್ಕೊಂಡಿರೋರು ಈ ಎಕ್ಸಾಮ್ನ ಬಗ್ಗೆ ತಿಳ್ಕೊಂಡಿರೋದು ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನೆಕ್ಸ್ಟು ಯಾವುದೇ ಒಂದು S D F D A call ಆದರೂ ಕೂಡ ಸಾವಿರ ಹುದ್ದೆಗಳನ್ನು ಕಾಲ್ ಮಾಡುವಂತಹ ಒಂದು ಆಪರ್ಚುನಿಟಿ, ಈ ಒಂದು ಆಪರ್ಚುನಿಟಿನ ನೀವು ಮಿಸ್ ಮಾಡ್ಕೊಬೇಡಿ. ಸೊ ಇಲ್ಲಿ S D A F D ಅಂತ ಹೇಳಿದ್ರೆ ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಮತ್ತು second division assistant. So first division assistant ನೀವು ಎಫ್ ಡಿ ಎ ಎಕ್ಸಾಮ್ ಬರೀಬೇಕಂದ್ರೆ ನಿಮ್ಮದು ಡಿಗ್ರಿ ಆಗಿರಬೇಕು, ಆ್ಯಂಡ್ ಎಸ್ ಡಿ ಎ ಬರೀಬೇಕು ಅಂತ ಹೇಳಿದರೆ ನಿಮ್ಮದು ಪಿ ಯು ಸಿ ಆಗಿರಬೇಕು. ಸೊ ನಂದು ಪಿ ಯು ಸಿ ಆಗಿದೆ, ನಾನು ಎಫ್ ಡಿ ಎ ಬರೀಬೋದು ಅಂತಂದರೆ ಆಗೋದಿಲ್ಲ. ಸೊ ಎಸ್ ಡಿ ಎಗೆ minimum qualification P U C ಆಯಿತಾ, ಆ್ಯಂಡ್ ಎಫ್ ಡಿ ಎಗೆ ಡಿಗ್ರಿ ಆಗಿರಲೇಬೇಕು. ಸೊ ನಮಗೆ ಇಲ್ಲಿ ಮೂರು ಪೇಪರ್ ಬರುತ್ತೆ, ಎಸ್ ಡಿ ಎ ಆಗಲಿ ಎಫ್ ಡಿ ಎ ಆಗಲಿ ನಮಗೆ ಮೂರು ಪೇಪರ್ಸ್ ಬರುತ್ತೆ. ಸೊ ಸೇಮ್ ಸಿಲೆಬಸ್ ಇರುತ್ತೆ ಆಯಿತಾ, ಎಫ್ ಡಿ ಎ ಮತ್ತು ಎಸ್ ಡಿ ಎಗೆ ಸೇಮ್ ಸಿಲೆಬಸ್ ಇರುತ್ತೆ. ಬಟ್ ಆ ಒಂದು ಸಿಲೆಬಸ್ ಏನು ಪ್ರಶ್ನೆ ಪತ್ರಿಕೆಗಳನ್ನು ಒಂದು ವೆಯ್ಟೇಜ್ ಏನಿರುತ್ತೆ ಹೆಚ್ಚು ಕಡಿಮೆ ಇರುತ್ತೆ. ಯಾಕೆ ಅಂದರೆ ಈಗ ಎಸ್ ಡಿ ಎ ಬರೆಯುವಂತಹ candidates P U C qualification ಇರುತ್ತೆ. ಸೊ ಅಲ್ಲಿಗೆ ಸರಿ ಹೊಂದುವಂತಹ ಒಂದು ಪ್ರ ಪ್ರಶ್ನೆಗಳನ್ನು ಫ್ರೇಮ್ ಮಾಡ್ತಾರೆ. ಆ್ಯಂಡ್ ಎಫ್ ಡಿ ಎ ಬರೀತಕ್ಕಂತಹ ಅಭ್ಯರ್ಥಿಗಳ ಒಂದು ಕ್ವಾಲಿಫಿಕೇಷನ್ ಬಂದು ಏನಿರುತ್ತೆ, ಡಿಗ್ರಿ ಇರುತ್ತೆ. ಸೊ ಹಾಗಾಗಿ ಕ್ವೆಶನ್ಸ್ಗಳ ಒಂದು ವೆಯ್ಟೇಜ್ ಏನಿರುತ್ತೆ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಬರ್ತಕ್ಕಂತಹ ಮೂರು ಪತ್ರಿಕೆಗಳು ಸೇಮ್, ಎರಡು S D A and F D ಎಗೆ ಒಂದೇ ಥರ ಇರುತ್ತೆ. ಸಿಲೆಬಸ್ ಏನೇನಿರುತ್ತೆ ಅನ್ನೋದನ್ನು ನಾವು ನೆಕ್ಸ್ಟು ನೋಡ್ತಾ ಹೋಗೋಣ. I mean exam pattern. So ಇಲ್ಲಿ ಪತ್ರಿಕೆ ಒಂದು, ಪತ್ರಿಕೆ ಎರಡು, ಪತ್ರಿಕೆ ಮೂರು ಅಂತ ಇರುತ್ತೆ. ಪ ಪತ್ರಿಕೆ ಒಂದು ಬಂದು ಕನ್ನಡ ಭಾಷಾ ಪರೀಕ್ಷೆ, ಅಂದರೆ F D A S D ಎನ ಕೆ ಪಿ ಎಸ್ ಸಿ ಅವರು ನಡೆಸೋದ್ರಿಂದ ಕನ್ನಡ ಭಾಷಾ ಪರೀಕ್ಷೆ ಅಂತ ಹೇಳಿದ್ರೆ ನೀವು ಆಲ್ರೆಡಿ ತುಂಬ ಜನ ಒಂದು ಏಯ್ಟಿ ಪರ್ಸೆಂಟ್ ಜನ ಬರ್ದ್ಬಿಟ್ಟಿರ್ತೀರ ಕನ್ನಡ ಭಾಷಾ ಪರೀಕ್ಷೆ. ಸೊ ಇದು ಕಂಪ್ಲೀಟಾಗಿ ಥಿಯರಿ ಇರುತ್ತೆ. ಇಲ್ಲಿ ನಮಗೆ ಒನ್ ಫಿಫ್ಟಿ ಮಾರ್ಕ್ಸಿಗೆ ಈ ಒಂದು ಪೇಪರ್ ಇರೋ ಅಂಥದ್ದು. ನೈಂಟಿ ಮಿನಿಟ್ಸ್ ಇರುತ್ತೆ, ಅಂದರೆ ಒನ್ ಆ್ಯಂಡ್ ಹಾಫ್ ಅವರ್ ನಮಗೆ ಟೈಮಿಂಗ್ಸ್ ಇರುತ್ತೆ. ಕಡ್ಡಾಯ ಕನ್ನಡ ಭಾಷೆ ಪರೀಕ್ಷೆ ಅಂತ ಬಂದಾಗ ಅದು ಕಂಪ್ಲೀಟಾಗಿ ಥಿಯರಿ ಇರುತ್ತೆ, ಆಯಿತಾ. ಎಸ್ಸೆ ರೈಟಿಂಗ್ಸ್ ಆಗಿರ್ಬೋದು, ಪ್ರೆಸಿಸ್ ರೈಟಿಂಗ್ ಆಗಿರ್ಬೋದು, ಲೆಟರ್ ರೈಟಿಂಗ್ ಆಗಿರ್ಬೋದು, ಹಾಗೆಯೇ ಒನ್ ವರ್ಡ್ ಆನ್ಸರ್ಸ್ ಆಗಿರ್ಬೋದು. ಸೊ ಈ ರೀತಿ ಕೆಲವೊಂದಷ್ಟು ಡಿಸ್ಕ್ರಿಪ್ಟಿವ್ ಕ್ವೆಶನ್ಸ್ನ ನಿಮಗೆ ಕೊಟ್ಟಿರ್ತಾರೆ. ಆ್ಯಂಡ್ ಪತ್ರಿಕೆ ಎರಡು ಬಂದು ಸಾಮಾನ್ಯ ಕನ್ನಡ ಮತ್ತು ಸಾಮಾನ್ಯ ಇಂಗ್ಲೀಷ್, ಅದು ಹಂಡ್ರೆಡ್ ಮಾರ್ಕ್ಸಿಗೆ ಇರುತ್ತೆ, ಅದು ಕೂಡ one and half hour timings ಇರುತ್ತೆ. ಆ್ಯಂಡ್ ಪತ್ರಿಕೆ ಮೂರು ಬಂದು ಸಾಮಾನ್ಯ ಜ್ಞಾನ ಹಂಡ್ರೆಡ್ ಮಾರ್ಕ್ಸಿಗೆ ಇರುತ್ತೆ, one and half hour timings ಇರೋವಂಥದ್ದು. So ಸಾಮಾನ್ಯ ಜ್ಞಾನ ಅಂತ ಬಂದಾಗ ಜಿ ಕೆ ಪೇಪರ್ ನಿಮಗೆ ಗೊತ್ತಿರುತ್ತೆ ಏನೇನೆಲ್ಲ ಕವರ್ ಮಾಡಿರ್ತಾರೆ ಅಂತ. ಇಲ್ಲಿ ಹಿಸ್ಟ್ರಿ ಆಗಿರ್ಬೋದು, ಎಕನಾಮಿಕ್ಸ್ ಆಗಿರ್ಬೋದು, ಜಿಯೋಗ್ರಫಿ ಆಗಿರ್ಬೋದು, ಸಿವಿಕ್ಸ್ ಆಗಿರ್ಬೋದು, ಅದ್ರ ಜೊತೆಗೆ ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು. ಸೊ ಎಲ್ಲವನ್ನ ಕೂಡ ಇದರಲ್ಲಿ ಇನ್ಕ್ಲೂಡ್ ಇನ್ಕ್ಲೂಡ್ ಆಗಿರುತ್ತೆ, ಆಯಿತಾ, ಜಿ ಕೆನಲ್ಲಿ. ಸೊ ಹಾಗಾಗಿ ಇದಿಷ್ಟು F D A S D A ಅಂತ ಬಂದಾಗ ಇದಿಷ್ಟು ಏನು ಕವರ್ ಮಾಡಬೇಕಾಗುತ್ತೆ. ಮೂರು ಪತ್ರಿಕೆಗಳಿರುತ್ತೆ. ಸೊ ಮೂರು ಪತ್ರಿಕೆಗಳಲ್ಲಿ ಏನೇನೆಲ್ಲ ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗಿದೆ. ಸೊ ಇವಾಗ ತುಂಬ ಜನಕ್ಕೆ ನನ್ನ ನನ್ನ ಹತ್ರ ಎಲ್ಲ ಮೆಟೀರಿಯಲ್ಸ್ ಇದೆ, ಎಲ್ಲ ಸೋರ್ಸಸ್ ಇದೆ, ನನಗೆ ಹೇಗೆ ಓದಬೇಕು ಅನ್ನೋದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ ಅಂತಂದಾಗ, ಸಿ ನಾನು ಒಂದಷ್ಟು ಪಾಯಿಂಟ್ಸ್ಗಳನ್ನ ತೊಗೊಂಡು ಬಂದಿದ್ದೀನಿ. ಯಾವ ರೀತಿ ಓದಿದ್ರೆ ನಾವು ನೆಕ್ಸ್ಟು ಎಫ್ ಡಿ ಎ ಆಗಿರ್ಬೋದು ಅಥವಾ ಎಸ್ ಡಿ ಎ ಆಗಿರ್ಬೋದು ಈ ಒಂದು ಜಾಬ್ನ ತೊಗೊಳ್ಬೋದು ಅಂತ. ಸೊ ಮೊದಲನೇ ಪಾಯಿಂಟ್ ನೋಡಿ, ಇಲ್ಲಿ ಸಮಗ್ರವಾಗಿ ಓದಬೇಕು. ಸೊ ಇವಾಗ ಒಂದು ಚಾಪ್ಟರ್ ಇರುತ್ತೆ ಅಂತ ಅಂದ್ಕೊಳ್ಳಿ, ಸಸ್ಯಗಳಾಗಿರ್ಬೋದು ಅಥವಾ ವಿಶ್ವ ಪಾಠ ಆಗಿರ್ಬೋದು. ಸೊ ಆ ಅಲ್ಲಿ ಒಂದು ನಾಲ್ಕೈದು ಪೇಜ್ ಇರುತ್ತೆ, ಆದರೆ ನಾವು ಮೇನ್ ಮೇನ್ ಆಗಿರೋದು ಮಾತ್ರ ಓದ್ಕೊಂಡು ಹೋಗ್ಬಿಟ್ರೆ ಸಾಕು, ಇದಿಷ್ಟು ಮಾತ್ರ ಬರುತ್ತೆ ಅಂತ ನಮಗೆ ನಾವೇ ಅನ್ಕೊಂಡ್ಬಿಟ್ಟಿರ್ತೀವಿ. ಸೊ ಒಂದು ಲೆಸನ್ ಅಂತ ತೊಗೊಂಡಾಗ ಅದರಲ್ಲಿ ಎಷ್ಟು ಏನು ಪಾಯಿಂಟ್ಸ್ಗಳಿರ್ತವೆ, ಎಷ್ಟು ಟಾಪಿಕ್ಸ್ಗಳಿರ್ತವೆ, ಎಲ್ಲವನ್ನ ಕೂಡ ಕವರ್ ಮಾಡಬೇಕಾಗಿರುತ್ತೆ, ಆಯಿತಾ. ಸೊ ಎಕ್ಸಾಮ್ ಹಾಲಲ್ಲಿ ಕುತ್ಕೊಂಡಾಗ ಅದೇ ಲೆಸನಿಂದ ನಾವು ಓದಿಲ್ಲದೆ ಇರುವಂಥ ಒಂದು ಕ್ವೆಶನ್ ಬಂದ್ಬಿಟ್ಟಾಗ ಆವಾಗ ನಮ್ಗೆ ಅನ್ಸುತ್ತೆ, ಓ ನಾವು ಇದನ್ನ ಓದಬೇಕಾಗಿತ್ತಲ್ಲ, ನಾವು ಓದಲಿಲ್ಲ ಅಂತ. ಅದಕ್ಕೆ ಸೊ ಒಂದು ಟಾಪಿಕ್ ಅಂತ ಬಂದಾಗ ಅಥವಾ ಒಂದು ಚಾಪ್ಟರ್ ಅಂತ ಬಂದಾಗ ಅದರಲ್ಲಿ ಎ ಟು ಝೆಡ್ ಏನೇನು ಇರುತ್ತೆ ಎಲ್ಲವನ್ನು ಕೂಡ ನಾವು ಓದಿ ಒಂದು ಪಾಯಿಂಟ್ಸ್ಗಳನ್ನು ಮಾಡಿಟ್ಕೋಬೇಕಾಗುತ್ತೆ. ಸೊ ಸಮಗ್ರ ಓದುವಿಕೆ ಅನ್ನೋದು ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಜೊತೆಗೆ ಇದನ್ನು ನಾನು ಹೇಳ ಹೇಳಬೇಕಾಗೇ ಇಲ್ಲ, ಹಳೆ ಪ್ರಶ್ನೆ ಪತ್ರಿಕೆ. ಸೊ ಒಂದು ಎಕ್ಸಾಮ್ ಅಂತ ಬಂದಾಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರೀವಿಯಸ್ ಇಯರ್ ಏನೇನು ಎಕ್ಸಾಮ್ ಆಯಿತು, ಯಾವ ರೀತಿ ಕ್ವೆಶನ್ಸ್ನ ಕೊಟ್ಟಿದ್ರು, ಅದನ್ನು ಬೇಸ್ಡ್ ಆಗಿಟ್ಕೊಂಡು ನಾವು ಮುಂದೆ ಯಾವ ರೀತಿ ಕೊಡ್ಬೋದು ಅನ್ನೋದನ್ನು ಅನಲೈಸ್ ಮಾಡಿಕೊಂಡು ನಾವು ಓದ್ಕೊಳ್ಬೇಕಾಗುತ್ತೆ. ಸೊ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಇಟ್ಕೊಂಡು ಓದೋದು ಕೂಡ ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಒಂದು ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ. ಇನ್ನು ನೆಕ್ಸ್ಟು ಯಾವುದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಕೇವಲ ಒಂದೇ ಒಂದು ಬುಕ್ನ ಹಿಡ್ಕೊಂಡು ಕೂತ್ಕೋಬಾರ್ದು. ಸೊ ಬೇರೆ ಬೇರೆ ಆಥರ್ಸ್ ಯಾವ್ಯಾವ ರೀತಿ ಬರೆದಿದ್ದಾರೆ ಅನ್ನೋದನ್ನು ನಾವು ನೋಡ್ತಾ ಹೋಗಬೇಕು. ಇವಾಗ ನಮಗೆ ಬುಕ್ನ ಪರ್ಚೇಸ್ ಮಾಡೋಕ್ಕಾಗಲ್ಲ ಅಂತಂದಾಗ ಆನ್ಲೈನಲ್ಲಿ ಬಹಳಷ್ಟು ವೆಬ್ಸೈಟ್ಗಳಲ್ಲಿ ಬಹಳಷ್ಟು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ರಿಲೇಟೆಡ್ ಆಗಿರುವಂತಹ ಪುಸ್ತಕಗಳು ಸಿಗುತ್ತಲ್ಲ, ಸೊ ಅದನ್ನು ನಾವು ಡೌನ್ಲೋಡ್ ಮಾಡಿಕೊಂಡು ಈ ಬುಕ್ಸ್ಗೂ ಹಾಗೆಯೇ ಬೇರೆ ಪುಸ್ತಕಗಳಿಗೂ ಇರುವಂತಹ ವ್ಯತ್ಯಾಸ ಏನು, ಈ ಬುಕ್ಸಲ್ಲಿ ಇರುವಂತಹ ಇನ್ಫಾರ್ಮೇಷನ್ ಬೇರೆ ಬುಕ್ಸಲ್ಲಿ ಇದ್ವ ಇದೆಯಾ ಅಥವಾ ಎಕ್ಸ್ಟ್ರಾ ಏನಾದರೂ ಇನ್ಫಾರ್ಮೇಷನ್ ಕೊಟ್ಟಿದ್ದಾರಾ ಅನ್ನೋದನ್ನು ನಾವು ಎರಡೂ ಪುಸ್ತಕಗಳಿಗೂ ತಾಳೆ ಹಾಕಿ ನೋಡಬೇಕು. ಸೊ ಒಂದರಲ್ಲಿ ಹೆಚ್ಚು ಕೊಟ್ಟಿರ್ತಾರೆ, ಒಂದರಲ್ಲಿ ಕಡಿಮೆ ಕೊಟ್ಟಿರ್ತಾರೆ. ಹೆಚ್ಚು ಕೊಟ್ಟಿರುವಂಥ ಬುಕ್ಸ್ ಬುಕ್ಸಲ್ಲಿರುವಂತಹ ಇನ್ಫಾರ್ಮೇಷನು ಕೂಡ ನಾವು ತಿಳ್ಕೊಬೇಕಾಗತ್ತೆ. ಸೊ ಹಾಗಾಗಿ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಬರೀ ಒಂದೇ ಬುಕ್ಸ್ನ ಓದ್ಕೊಳ್ಳೋದ್ರ ಜೊತೆಗೆ ಸಾಧ್ಯ ಆದರೆ ಎರಡು ಮೂರು ಬುಕ್ಸ್ಗಳನ್ನ ನೀವು ರೆಫರ್ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ದಿನಕ್ಕೆ ಒಂದು ಐದರಿಂದ ಆರು ಗಂಟೆ ನಾವೇನು ಮಾಡಬೇಕಾಗತ್ತೆ, ಓದಿಗೆ ಅಂತಲೇ ಟೈಮ್ನ ಮೀಸಲಿಡಬೇಕಾಗತ್ತೆ. ಸೊ ಮಿನಿಮಮ್, ಸೊ ತುಂಬ ಜನ ಟೆನ್ ಅವರ್ಸ್ ಟ್ವೆಲ್ ಅವರ್ಸ್ ಟೈಮ್ನ ಇಡ್ತಾರೆ, ಕೆಲಸವನ್ನು ಬಿಟ್ಟು ಓದಿಗೆ ಅಂತಲೇ ಟೈಮ್ನ ಸ್ಪೆಂಡ್ ಮಾಡ್ತಾರೆ. ಸೊ ಹಾಗಾಗಿ ದಿನಕ್ಕೆ ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ಏನು ಮಾಡಬೇಕಾಗುತ್ತೆ, ನಾವು ಸ್ಟಡಿ ಅವರ್ಸ್ ಅಂತ ಹೇಳಿ ನಾವು ಇಟ್ಕೋಬೇಕಾಗುತ್ತೆ. ಮತ್ತು ಇದೆಲ್ಲದ್ರ ಜೊತೆಗೆ ನಮಗೆ ಏನು ಬೇಕು, ದೃಢ ಸಂಕಲ್ಪ ಬೇಕು. ನನ್ನ ಕೈಲಾಗುತ್ತೆ, ನನ್ನ ನನಗೆ ನಾನು ಈ ಸಲ ಈ ಜಾಬ್ನ ಪಡ್ಕೊಳ್ಳೇಬೇಕು ಅನ್ನುವಂತಹ ಒಂದು ದೃಢ ಸಂಕಲ್ಪ ಇರಬೇಕು. ಹಾಗೆ ಕೆಲವೊಂದು ಕ್ವೆಶನ್ ಪೇಪರ್ಸ್ನ ನೋಡ್ತೀವಿ, ತುಂಬ ಒಂದು ವೆಬ್ಸೈಟ್ಗಳಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ ಅಂತ ಕೊಟ್ಟು ಬೇರೆ ಯಾವ್ಯಾವುದೋ ವೆಯ್ಟೇಜ್ ಇಲ್ದಿರುವಂತಹ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಸೊ ಹಾಗಾಗಿ ಯಾವ ಪ್ರಶ್ನೆ ಪತ್ರಿಕೆ ಚೆನ್ನಾಗಿದೆ, ಇದು ನಿಜವಾಗ್ಲೂ S D A F D ಐಗೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆ ಪ್ರಶ್ನೆ ಪತ್ರಿಕೆನ ಅಥವಾ ಬೇರೆ ಯಾವ್ದು ಯಾರಾದರೂ ಸುಮ್ಮನೆ ಪ್ರಿಪೇರ್ ಮಾಡಿಬಿಟ್ಟಿರೋದ, ಅದೆಲ್ಲವನ್ನು ನಾವು ನೋಡಿ ಉತ್ತಮವಾದಂತಹ ಒಂದು ಮಾದರಿ ಪತ್ರಿಕೆಗಳನ್ನು ಕಲೆಕ್ಟ್ ಮಾಡಿಕೊಂಡು ನಾವು ವರ್ಕೌಟ್ ಮಾಡ್ತಾ ಹೋಗಬೇಕಾಗುತ್ತೆ. ಜೊತೆಗೆ ರಿವಿಷನ್, ಪುನರಾವರ್ತನೆ, ನಾವು ಎಷ್ಟು ಸಲ ಓದ್ತೀವೋ ಅಷ್ಟು ನಮ್ಮ ಮೈಂಡಲ್ಲಿ ಅದು ಬಂದು ಸ್ಟೋರ್ ಆಗುತ್ತೆ. ಸೊ ಸುಮ್ಮನೆ ಒಂದ್ಸಲ ಏನೋ ಪೇಜ್ ತಿರುವು ಹಾಕ್ಬಿಟ್ಟು ಬಿಟ್ಬಿಡೋದಲ್ಲ, ಒಂದ್ಸಲ ಓದ್ತೀರಾ, ಎರಡು ಮೂರು ಸಲ, ನಾಲ್ಕನೇ ಸಲಕ್ಕೆ ಓದಿದ ತಕ್ಷಣ ಅದು ನಿಮ್ಮ ಮೈಂಡಲ್ಲಿ ಹಾಗೆ ಸ್ಟೋರ್ ಆಗಿಬಿಡ್ಬೇಕು. ಸೊ ಹಾಗೆ ಯಾವುದೇ ಒಂದು ಎಕ್ಸಾಮ್ಗಾದ್ರೂ ಕೂಡ ರಿವಿಷನ್ ತುಂಬ ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ. ಆಮೇಲೆ ಕಠಿಣ ವಿಷಯಗಳಿಗೆ ಹೆಚ್ಚು ಸಮಯ, ಅಂದರೆ ನಿಮಗೆ ಯಾವ ಸಬ್ಜೆಕ್ಟ್ ನಿಮಗೆ ತುಂಬ ಟಫ್ ಅಂತ ಅನಿಸುತ್ತೆ. ಕೆಲವ್ರಿಗೆ ಮ್ಯಾಥ್ಸ್ ಅಂದರೆ ತುಂಬ ಕಷ್ಟಪಡ್ತಾರೆ, ಮ್ಯಾಥ್ಸ್ನ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ, ವರ್ಕ್ ಮಾಡ್ಕೊಳ್ಳೋಕ್ಕಾಗಲ್ಲ. ಕೆಲವ್ರಿಗೆ ಸೈನ್ಸ್ ಅಂದರೆ ಇಷ್ಟ ಇರೋದಿಲ್ಲ, ಕಷ್ಟ ಅಂತ ಹೇಳ್ತಾರೆ. ಮತ್ತು ಕೆಲವ್ರಿಗೆ ಇಂಗ್ಲೀಷ್ ಅರ್ಥ ಆಗಲ್ಲ, ಇಂಗ್ಲೀಷ್ ತುಂಬ ಕಷ್ಟ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಿಮಗೆ ಯಾವ ಸಬ್ಜೆಕ್ಟ್ ನಿಮಗೆ ತುಂಬ ಡಿಫಿಕಲ್ಟ್ ಅಂತ ಅನಿಸುತ್ತೋ ಆ ಸಬ್ಜೆಕ್ಟ್ನ ಮೇಲೆ ನೀವು ವರ್ಕೌಟ್ ಮಾಡ್ತಾ ಹೋಗಬೇಕಾಗತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಖಂಡಿತ ನೀವು ಅಂದ್ಕೊಂಡಿರೋ ಒಂದು ಗೋಲ್ನ ರೀಚ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ಆಮೇಲೆ ನಾವು ಇವಾಗ ಅಪ್ಲಿಕೇಶನ್ ಹಾಕ್ತಾ ಇದ್ದೀವಿ, ಇವಾಗ S D A F D A call ಆಗ್ತಾ ಇದೆ, ಕಾಂಪಿಟೇಷನ್ ಲೆವೆಲ್ ಎಷ್ಟಿದೆ, ಹೇಗಿದೆ, ಈಗ ಇರೋಂಥ ಒಂದು ಸಾವಿರ ಪೋಸ್ಟ್ಗಳಿಗೆ ಎಷ್ಟು ಒಂದು ಐದು ಲಕ್ಷ ಹಾಕ್ತಾರಾ ಅಪ್ಲಿಕೇಶನು. ಸೊ ಆ ಐದು ಲಕ್ಷ ಜನರ ಮಧ್ಯೆ ನಾವು ಕಾಂಪೀಟ್ ಮಾಡಬೇಕು. ಸೊ ಕಾಂಪಿಟೇಷನ್ ಲೆವೆಲ್ ಹೇಗಿದೆ ಅನ್ನೋದನ್ನು ನಾವು ತಿಳ್ಕೊಂಡು ಏನು ಮಾಡಬೇಕಾಗುತ್ತೆ, ಓದಬೇಕಾಗುತ್ತೆ. ಸೊ ಈ ರೀತಿ ಓದೋದ್ರಿಂದ ಖಂಡಿತವಾಗ್ಲೂ ಕೂಡ ನೀವು ಅಂದ್ಕೊಂಡಿರೋ ಹಾಗೆ ಏನೋ ನಿಮ್ಮ ಒಂದು S D A ಅಂತಲೇ ಅಲ್ಲ, F D A ಅಂತಲೇ ಅಲ್ಲ, ಯಾವುದೇ ಒಂದು ಹುದ್ದೆಗಳನ್ನು ಕೂಡ ನೀವು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಏನು ಓದಬೇಕು, ಹೇಗೆ ಓದಬೇಕು ಅಂತ ಗೊತ್ತಾಯಿತು, ಏನನ್ನು ಓದಬೇಕು ಹಾಗಾದರೆ? So G K and Kannada.
ಜಿ ಕೆ ಪೇಪರ್ ಅಂತ ಬಂದಾಗ ನಾನು ಆಗಲೇ ಹೇಳಿದೆ, ಹಿಸ್ಟ್ರಿ ಆಗಿರ್ಬೋದು, ಎಕನಾಮಿಕ್ಸ್ ಆಗಿರ್ಬೋದು, ಪೊಲಿಟಿಕಲ್ ಸೈನ್ಸು, ಎಲ್ಲ subject, current affairs, mental ability ಎಲ್ಲ ಕೂಡ ಇನ್ಕ್ಲೂಡ್ ಆಗಿರುತ್ತೆ ಅಂತ. ಸೊ ಅದಕ್ಕೆ ನೀವು ಪರ್ಟಿಕ್ಯುಲರಾಗಿ ಒಂದೊಂದೇ ಒಂದೊಂದೇ ಬುಕ್ಸ್ನ ತೊಗೊಳೋದಕ್ಕಿಂತ ಅದೆಲ್ಲ ಇನ್ಕ್ಲೂಡ್ ಆಗಿರುವಂಥ ಒಂದು ಬುಕ್ ಯಾವುದು, ತುಂಬ ಒಳ್ಳೆ ಬೆಸ್ಟ್ ಬುಕ್ ಯಾವುದು ಅನ್ನೋದನ್ನು ಹುಡುಕಿ ನೀವೇನು ಮಾಡಬೇಕಾಗುತ್ತೆ, ಜಿ ಕೆ ಪೇಪರ್ಗೆ ಅಂತ ತೊಗೊಳ್ಬೇಕಾಗುತ್ತೆ. ಸೊ ಕನ್ನಡ ಅಥವಾ ಇಂಗ್ಲೀಷ್ ಅಂತ ಬಂದಾಗ ಕನ್ನಡ ಯಾವುದು, ಕನ್ನಡ ಸಾಹಿತ್ಯ ಚರಿತ್ರೆ ಆಗಿರ್ಬೋದು, ವ್ಯಾಕರಣ ಆಗಿರ್ಬೋದು, ಯಾವ ಬುಕ್ಸ್ ಬೆಸ್ಟ್ ಇದೆ ಅನ್ನೋದನ್ನು ನೀವು ತಿಳ್ಕೊಂಡು ಆ ಬುಕ್ಸ್ನ ಪರ್ಚೇಸ್ ಮಾಡಿ ಓದಬೇಕಾಗುತ್ತೆ. ಮತ್ತು ಐದು ವರ್ಷದ ಪ್ರಶ್ನೆ ಪತ್ರಿಕೆ. ಸೊ ಈಗ S D A F D A two thousand twenty ಫಿಫ್ತಲ್ಲಿ ಆಗ್ತಾ ಇದೆ. ಪ್ರೀವಿಯಸ್ ಇಯರ್ ಅದು ಐದು ವರ್ಷ ಅಥವಾ ಹತ್ತು ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನ ಕಲೆಕ್ಟ್ ಮಾಡಿಕೊಂಡು ಅದನ್ನು ನೀವೇ ಸ್ವತಃ ಕುತ್ಕೊಂಡು ಬಿಡಿಸಿ, ನಿಮಗೆ ಬಿಡಿಸ್ತಾ ಹೋದಾಗೆ ಓ ನನಗೆ ಈ ಕ್ವೆಶನ್ ಅರ್ಥ ಆಗ್ತಾ ಇಲ್ಲ, ಈ ಈ ಪ್ರಶ್ನೆಗೆ ನನಗೆ ಉತ್ತರ ಗೊತ್ತಿಲ್ಲ ಅಂದಾಗ ನೀವು ಅದ್ರ ಬಗ್ಗೆ ಹುಡುಕ್ತೀರಾ, ರಿಸರ್ಚ್ ಮಾಡ್ತೀರಾ. ಸೊ ಆವಾಗ ನೀವೇ ಸ್ವತಃ ಬರೀ ಏನು ಹುಡ್ಕೋದ್ರಿಂದ ನಿಮಗೆ ಇನ್ನೂ ಇನ್ಫಾರ್ಮೇಷನ್ ಜಾಸ್ತಿ ಸಿಗುತ್ತೆ ಮತ್ತು ಅದು ನಿಮ್ಮ ತಲೆಯಲ್ಲಿ ಹಾಗೆ ಉಳ್ಕೊಳ್ಳುತ್ತೆ. So five to ten years question ಪೇಪರ್ಸ್ನ ನೀವೇನು ಮಾಡಬೇಕಾಗುತ್ತೆ, ಸಾಲ್ವ್ ಮಾಡಬೇಕಾಗುತ್ತೆ. ಜೊತೆಗೆ ನ್ಯೂಸ್ ಪೇಪರ್ಸು ಮತ್ತು ಮಾಸಿಕ ಪತ್ರಿಕೆ, ಮಾಸಪತ್ರಿಕೆ, ತಿಂಗಳಿಗೊಂದ್ಸಲ ಬರುವಂಥ ಮಾಸಪತ್ರಿಕೆ ಆಗಿರ್ಬೋದು, ಮತ್ತು ಡೈಲಿ ನ್ಯೂಸ್ ಪೇಪರ್ಸ್ ಆಗಿರ್ಬೋದು. ಕೆಲವೊಂದು ನ್ಯೂಸ್ ಪೇಪರ್ಸ್ ತುಂಬ ಚೆನ್ನಾಗಿದ್ದಾವೆ. ಆಮೇಲೆ ಸ್ಪರ್ಧಾ ವಿಜೇತ ಆಗಿರ್ಬೋದು, ಅರಿವು ಆಗಿರ್ಬೋದು. ಸೊ ಈ ರೀತಿ ಕೆಲವೊಂದು ಮಾಸಪತ್ರಿಕೆಗಳನ್ನು ತಗೊಂಡು ಓದಿ, ಜೊತೆಗೆ ನ್ಯೂಸ್ ಪೇಪರ್ಸು. ಸೊ ಈ ರೀತಿ ನೀವು ಮಾಡ್ತಾ ಬರೋದ್ರಿಂದ, ಡೈಲಿ ನ್ಯೂಸ್ ಪೇಪರ್ಸ್ನ ಓದೋ ಓದೋದ್ರಿಂದ, ಮ್ಯಾಗ್ಝಿನ್ಸ್ಗಳನ್ನ ಓದೋದ್ರಿಂದ ನಿಮಗೆ ಒಳ್ಳೊಳ್ಳೆ ಇನ್ಫಾರ್ಮೇಷನ್ಸು, ಕರೆಂಟ್ ಅಫೇರ್ಸು ಮತ್ತು ಡೈಲಿ ಏನೇನು ಆಗ್ತಿದೆ ಇಡೀ ಸ್ಟೇಟಲ್ಲಿ, ವರ್ಲ್ಡಲ್ಲಿ ಏನೇನು ಆಗ್ತಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅದನ್ನು ನೀವೇನು ಮಾಡ್ತೀರಾ, ಒಂದು ಪಾಯಿಂಟ್, ಒಂದು ಬುಕ್ಕಲ್ಲಿ ಕೀ ಪಾಯಿಂಟ್ ಥರ ಮಾಡಿ ಇಟ್ಕೊತೀರಾ. ಸೊ ನಿಮಗೆ ಡೈಲಿ ಅದನ್ನು ನೋಡ್ತಾ ಇದ್ದಾಗ ಏನಾಗುತ್ತೆ, ಯಾವ ಮಂತಲ್ಲಿ ಏನಾಗಿದೆ, ಯಾರಿಗೆ ಯಾವ ಪ್ರಶಸ್ತಿ ಸಿಕ್ಕಿದೆ, ಸ್ಪೋರ್ಟ್ಸಲ್ಲಿ ಏನಾಯಿತು, ಎಲ್ಲವೂ ಕೂಡ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಇದ್ರ ಜೊತೆಗೆ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಯಾವುದೇ ಒಂದು ಎಕ್ಸಾಮ್ಗೆ ನೀವು ಪ್ರಿಪೇರ್ ಆಗ್ತಿದ್ದೀರಾ ಅಂತಂದರೆ ಬೇಸಿಕ್ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿ ಇರ್ತಕ್ಕಂತಹ ಎಲ್ಲ N C R T C ಬುಕ್ಸ್ಗಳನ್ನ ನೀವು ಓದಿ, ಪಾರ್ಟ್ ಒನ್ ಪಾರ್ಟ್ ಟು ಎಲ್ಲ ಬುಕ್ಸ್ಗಳನ್ನ ನೀವು ಓದ್ ಓದ್ಕೊಳ್ಬೇಕಾಗುತ್ತೆ. ಸೈನ್ಸ್ ಆಗಿರ್ಬೋದು, ಸೋಷಿಯಲ್ ಸ್ಟಡೀಸ್ ಆಗಿರ್ಬೋದು, ಸೊ ಈ ರೀತಿ. ಆ್ಯಂಡ್ ಕನ್ನಡ ಮತ್ತು ಇಂಗ್ಲೀಷ್ ಅಂತ ಬಂದಾಗ ಸೇಮ್ ಸಿಕ್ಸ್ತ್ ಸ್ಟ್ಯಾಂಡರ್ಡಿಂದ ಟ್ವೆಲ್ತ್ ಸ್ಟ್ಯಾಂಡರ್ಡ್ ತನಕ ಇರ್ತಕ್ಕಂತಹ ಎಲ್ಲ ಲೆಸನ್ಸ್ಗಳ ಆದಮೇಲೆ ಭಾಷಾಭ್ಯಾಸ ಅಥವಾ ಆ್ಯಕ್ಟಿವಿಟೀಸ್ ಅಂತ ಕೊಡ್ತಾರಲ್ಲ, ನೀವು ಅದ್ರ ಕಡೆ ನೀವು ಗಮನ ಹರಿಸ್ಬೇಕಾಗತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ನೀವು ಮತ್ತಷ್ಟು ಸ್ಕೋರ್ ಮಾಡೋದಕ್ಕೆ ನಿಮಗೆ ಹೆಲ್ಪ್ ಆಗ್ತಾ ಹೋಗುತ್ತೆ. So main question question papers ಮತ್ತು ಓಲ್ಡ್ ಕ್ವೆಶನ್ ಪೇಪರ್ನ ಸಾಲ್ವ್ ಮಾಡೋದು ಮತ್ತು ಟೆಕ್ಸ್ಟ್ ಬುಕ್ಸು, ಆಮೇಲೆ ನ್ಯೂಸ್ ಪೇಪರ್ಸು, ಜೊತೆಗೆ ಮ್ಯಾಗ್ಝಿನ್ಸ್ಗಳು, ಇದಿಷ್ಟನ್ನು ನೀವು ಕಲೆಕ್ಟ್ ಮಾಡಿಕೊಂಡು ಓದ್ಕೊಳ್ತಾ ಬಂದರೆ ಖಂಡಿತ ನೀವು ಯಾವುದಾದ್ರೂ ಒಂದು ಎಕ್ಸಾಮಲ್ಲಿ ನೀವು ಪಾಸ್ ಆಗೇ ಆಗ್ತೀರಾ. ಸೊ ಇದಿಷ್ಟು ಏನು S D A F D A ಬಗ್ಗೆ ತಿಳ್ಕೊಬೇಕಾಗಿರ್ತಕ್ಕಂತಹ ಬೇಸಿಕ್ ಇನ್ಫಾರ್ಮೇಷನ್ನು. ಸೊ ಇದ್ರ ಬಗ್ಗೆ ಮತ್ತಷ್ಟು ವೀಡಿಯೋಸ್ಗಳನ್ನ ಮುಂದಿನ ದಿನಗಳಲ್ಲಿ ನಾನು ಮಾಡ್ತಾ ಹೋಗ್ತೀನಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.